Hello, hi friends, welcome back to the new video of JavaScript tutorial. ಇವತ್ತಿಗೆ ಜಾವಾಸ್ಕ್ರಿಪ್ಟ್ದು ಮೂರನೇ ವಿಡಿಯೋ. ಈ ವಿಡಿಯೋದಾಗೆ ನಾವು ಕೋಡ್ ಸ್ಟ್ರಕ್ಚರು ಯಾವ ರೀತಿ ಕೋಡ್ ಬರಿಬೇಕು ಜಾವಾಸ್ಕ್ರಿಪ್ಟಲ್ಲಿ ಅನ್ನೋದನ್ನು ನೋಡೋಣಂತೆ. ಸೊ ಇದಕ್ಕಿಂತ ಮುಂಚೆ ನಾವು ಒಂದು ವಿ ಎಸ್ ಕೋಡ್ ಅಂತ ಬರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡೋಣಂತೆ ಫಸ್ಟು. ಸೊ ಅದೊಂದು editor ಜಸ್ಟ್ ಫಾರ್, ಇವಾಗ ನಾವು ನೋಟ್ಪ್ಯಾಡಲ್ಲಿ ಬರಿತೀವಲ್ಲ, ಸೊ ನೋಟ್ಪ್ಯಾಡ್ ಬದಲಿ ಅದನ್ನು ಬರಿಬೇಕು, ಅದನ್ನು ಯೂಸ್ ಮಾಡೋಣ. It's better to write a code. ಇಲ್ಲಿ ನಾನು ನೋಟ್ಪ್ಯಾಡಲ್ಲಿ ಏನು ಬರಿತಿದ್ನಲ್ಲ, ಇದ್ರ ಬದಲಿ ನಾವೊಂದು editor ಯೂಸ್ ಮಾಡೋಣ, ಒಂದು ಟೂಲ್ ಯೂಸ್ ಮಾಡೋಣ. ಸೊ ಅದಕ್ಕೋಸ್ಕರ ಏನು ಮಾಡೋದಂದರೆ, ನಿಮ್ಮ ಗೂಗಲ್ ಕ್ರೋಮ್ಗೆ ಹೋಗಿ ಅಥವಾ ನಿಮ್ದು ಯಾವುದಾದ್ರೂ ಬ್ರೌಸರ್ಸ್ಗೆ ಹೋಗಿ ಗೂಗಲಲ್ಲಿ ಸರ್ಚ್ ಇಂಜಿನಲ್ಲಿ ಸರ್ಚ್ ಬಾಕ್ಸಲ್ಲಿ ವಿ ಎಸ್ ಕೋಡ್ ಅಂತ ಟೈಪ್ ಮಾಡಿ. V S Code, download V S Code for Windows for Windows just V S Code ಅಂದ್ರೆ ಸಾಕು. ಇದು ಇದೇನು ಫಸ್ಟ್ ಬರ್ತಲ್ಲ ವಿ ಎಸ್ ಕೋಡ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮದು ಸಿಸ್ಟಮ್ ಯಾವುದಿದೆ, ನಿಮ್ಮ ಸಿಸ್ಟಮ್ ಓ ಎಸ್ ಯಾವುದಿದೆ, if Linux ಇದ್ದರೆ ಅಥವಾ ಲಿನಕ್ಸ್ ಯಾವುದೇ ಇದ್ದರೆ ಅದಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಮ್ಯಾಕ್ ಓ ಎಸ್ ಇದ್ದರೆ ಮ್ಯಾಕಿಗೆ. ಸದ್ಯಕ್ಕೆ ನಂದು ವಿಂಡೋಸ್ ಟೆನ್ ಇರೋದ್ರಿಂದ ನಾನು ವಿಂಡೋಸ್ ಟೆನ್ಗೋಸ್ಕರ ಡೌನ್ಲೋಡ್ ಮಾಡ್ತೀನಿ. ಓಕೆ ಓಕೆ ಸದ್ಯಕ್ಕೆ ಇದು ಡೌನ್ಲೋಡ್ ಆಯಿತು. ಡೌನ್ಲೋಡ್ ಆದ ತಕ್ಷಣ ಏನು ಮಾಡಬೇಕು, ಇದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡೋಣ, ಇದು ಇನ್ಸ್ಟಾಲ್ ಆಗುತ್ತೆ. ಇನ್ಸ್ಟಾಲ್ಗೆ ಕೇಳುತ್ತೆ, I accept the agreement. Next ನಿಮ್ಗೆ ಯಾವ ಡ್ರೈವ್ ಬೇಕೋ ಆ ಡ್ರೈವ್ ಚೂಸ್ ಮಾಡಿಕೊಂಡು next next create a desktop icon ಇರಲಿ, ನೆಕ್ಸ್ಟು ಇನ್ಸ್ಟಾಲ್. ಸರಿ, ಇದು ಇವಾಗ ಇನ್ಸ್ಟಾಲ್ ಆಯಿತು. Next just click on finish. Okay, click on finish ಆಗೋಣ, ಇದೇ ಓಪನ್ ಆಗುತ್ತೆ ಆಟೋಮೆಟಿಕ್ಕಾಗಿ. V S Code Explorer open ಆಗುತ್ತೆ.
Open ಆಗೋಣ ಏನಿಲ್ಲ, ಇದು ತೋರಿಸುತ್ತೆ ಇದ್ರ ವರ್ಷನ್ನು. ಓಕೆ, ನಮಗೇನು ಬೇಕಾಯಿತು, ನಾವು ನಂದು ಫೈಲ್ ಎಲ್ಲಿ ಕ್ರಿಯೇಟ್ ಮಾಡಿದ್ನಲ್ಲ ಆ ಫೋಲ್ಡ್ರನ್ನ ಓಪನ್ ಮಾಡ್ತೇನೆ. ನಾನು ಓಪನ್ ಫೋಲ್ಡರ್ ಅಂತಂದು ಓಪನ್ ಮಾಡ್ತೀನಿ. ಫೋಲ್ಡ್ರ್ ಓಪನ್ ಅಂತ ಮಾಡಿ ನಾನು ಡೆಸ್ಕ್ಟಾಪಲ್ಲಿ ಕ್ರಿಯೇಟ್ ಮಾಡಿದ್ದೆ. ಡೆಸ್ಕ್ಟಾಪಲ್ಲಿ ಜಾವಾಸ್ಕ್ರಿಪ್ಟ್ ಟ್ಯೂಟೋರಿಯಲ್ಸು, ಪ್ರೋಗ್ರಾಮ್ ಎಕ್ಸಾಂಪಲ್ಸು ಇದೆ. ಈ ಫೋಲ್ಡರ್ ಪ್ರೋಗ್ರಾಮ್ ಎಕ್ಸಾಂಪಲ್ಸ್ನ ಫೋಲ್ಡ್ರು ಓಪನ್ ಮಾಡ್ಕೋತೀನಿ ನಾನು. ಓಕೆ, ಇದರಲ್ಲಿ ಇದು ಕೇಳುತ್ತೆ, yes I trust the authors. ನಮ್ಮದು first H T M L, ಆಮೇಲೆ first alert console, first console ಇದೆಯಲ್ಲ ನಾವು ವರ್ಕ್ ಮಾಡ್ತಾ ಇರೋದು ಲಾಸ್ಟ್ ಕ್ಲಾಸಲ್ಲಿ ಇಲ್ಲಿವರೆಗೆ ನೋಡಿದ್ದೀವಿ. ಸೊ ಇವತ್ತಿನ ಕ್ಲಾಸಲ್ಲಿ ಕೋಡ್ ಸ್ಟ್ರಕ್ಚರು, ಅದೇ ಕೋಡ್ ಯಾವ ರೀತಿ ಇರಬೇಕು ಅನ್ನೋದನ್ನು ನೋಡೋಣ. ಫಸ್ಟು ತಿಳ್ಕೊಳ್ಳೋದೇನೆಂದರೆ ಸ್ಟೇಟ್ಮೆಂಟ್ಸು, ಆಮೇಲೆ ಸೆಮಿಕೋಲನ್ಸು, ಕಮೆಂಟ್ಸು, ಈ ತ್ರೀ ಟಾಪಿಕ್ಸ್ನ ಕವರ್ ಮಾಡೋಣ ಅಂತ ಇವತ್ತು. ಫಸ್ಟಿಗೆ statements. Statements are nothing but statements are syntax constructor and commands that perform actions. Statements ಅಂದ್ರೆ ಏನಿಲ್ಲ, ಅದೊಂದು ಲೈನ್ ಆಫ್ ಕೋಡ್ ಇರ್ತದೆ, ಒಂದು ಲೈನ್ ಕೋಡು. ಅದರಲ್ಲಿ ಏನು ಆ್ಯಕ್ಷನ್ ಆಗಬೇಕು, ಏನು ವರ್ಕ್ ಆಗಬೇಕು ಅನ್ನೋದನ್ನು ಬರೀತೀವಲ್ಲ ಒಂದೊಂದು ಲೈನಿಗೆ, ಅದು statements. We have already seen a statement alert. Alert ಅನ್ನೋದು ಒಂದು ನೋಡಿದ್ವಿ, ಕನ್ಸೋಲ್ ಅನ್ನೋದು ನೋಡಿದ್ವಿ, which shows the message hello world. Okay, alert box ನೋಡಿದ್ವಿ, ಕನ್ಸೋಲ್ ನೋಡಿದ್ವಿ, ಅವೆಲ್ಲ statements. We can have as many statements in our code as we want. Okay, statements can be separated with a semicolon. ನಮಗೆ ಎಷ್ಟು ಬೇಕೋ ಅಷ್ಟು ಸ್ಟೇಟ್ಮೆಂಟ್ಸ್ಗಳನ್ನ ಒಂದು ಪ್ರೋಗ್ರಾಮಲ್ಲಿ ಬರಿಬೋದು. ಎಷ್ಟು ಬೇಕೋ ಅಷ್ಟು ಸ್ಟೇಟ್ಮೆಂಟ್ಸ್ಗಳು, ಅದರಲ್ಲಿ ಏನು ಇಲ್ಲ, ಇದೇ ಸಿಂಗಲ್ ಒಂದೊಂದು ಫೈಲ್ಗೆ ಒಂದೊಂದು ಸ್ಟೇಟ್ಮೆಂಟ್ ಬರಿಬೇಕಂತಂದು ಅಂದೇನಿಲ್ಲ. For example, here we can split hello world into two alerts. See, ಇವಾಗ ಹೆಲೋ ವರ್ಲ್ಡ್ ಅನ್ನೋದನ್ನ ಎರಡು ಅಲರ್ಟಾಗಿ ಎರಡು ಅಲರ್ಟ್ ಆಗಿನೂ ನಾವು ಸ್ಟೇಟ್ಮೆಂಟಾಗಿ ಕ್ರಿಯೇಟ್ ಮಾಡ್ಬೋದು. ಇದನ್ನು ನಾನು ನಿಮ್ಗೆ ಇದರಲ್ಲಿ ತೋರಿಸ್ತೀನಿ. Okay, alert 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 alert. ಇವಾಗ ಈ ಸ್ಕ್ರಿಪ್ಟ್ನ ತೆಗೆದುಬಿಡ್ತೀನಿ, ಇಲ್ಲ ಇದನ್ನ ಈ ಸ್ಕ್ರಿಪ್ಟ್ನ ತೆಗಿತೀನಿ, ಇದರದ್ದು ರೀನೇಮ್ ಮಾಡ್ತೀನಿ ಜಸ್ಟ್ ಫಾರ್ ಇದಕ್ಕೇನಿಲ್ಲ, ನಾನು ಜಸ್ಟ್ ಫಾರ್ my convenient ನಾನು ಎಷ್ಟೇ ಚೇಂಜ್ ಮಾಡ್ತಾ ಇರೋದು. Okay, first dot J S first dot J S. ಇವಾಗ ಅಲ್ಲೇನಿತ್ತು, ಹೆಲೋ ವರ್ಲ್ಡ್ ಅನ್ನೋದನ್ನ ಎರಡು ಇದನ್ನಿತ್ತು, ಎರಡು ಅಲರ್ಟನ್ನು ಕ್ರಿಯೇಟ್ ಮಾಡಿದ್ವಿ. ಸೇಮ್ ಅಲ್ಲಿರೋ ಎಕ್ಸಾಂಪಲ್ ಅದೇ ರೀತಿ ಮಾಡೋಣಂತೆ. ಓಕೆ, ಇದನ್ನ ಸೇವ್ ಮಾಡೋಣ first. Alert copy paste hello world. ಇದನ್ನು ಒಂದೇ ಲೈನಲ್ಲಿ ತಗೋತೀನಿ ನಾನು. ಓಕೆ, ಒಂದೇ ಲೈನಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀನಿ. ಇವಾಗ ಈ ಫೈಲ್ ನಾವು ರನ್ ಮಾಡೋಣಂತೆ. ಫಸ್ಟ್ ಆಲ್ವೇಸ್ ಓಪನ್ ನೋಡಿ, ಇವಾಗ ನಾನು ಎರಡು ಕಮೆಂಟ್ ಹಾಕಿ ಸಾರಿ ಎರಡು ಅಲರ್ಟ್ ಹಾಕಿದೆ. ಒಂದು ಅಲರ್ಟಲ್ಲಿ ಎಲ್ಲೋ ಇತ್ತು, ಇನ್ನೊಂದು ಅಲರ್ಟಲ್ಲಿ ವರ್ಲ್ಡ್ ಇದೆ. ಓಕೆ, ಎರಡು ಅಲರ್ಟು ರನ್ ಅದು, ಎರಡೇ ಸ್ಟೇಟ್ಮೆಂಟು, ಅದು ಸ್ಟೇಟ್ಮೆಂಟ್ಸು. ಇದಕ್ಕೇನು ಇಲ್ಲ. ಹಾಂ, ಇದರಲ್ಲಿ ನಾನು ಹೇಳ್ತೀನಿ, ಎರಡೂ ಅಲರ್ಟ್ ಒಂದೇ ಲೈನಲ್ಲಿ ಬರ್ತೀವಲ್ಲ, ಎಸ್ ಬರಿಬೋದು. ನೀವು ಎಷ್ಟು ಬೇಕಷ್ಟು ಸ್ಟೇಟ್ಮೆಂಟ್ನ ಒಂದೇ ಲೈನಲ್ಲಿ ಬರಿಬೋದು. ಬಟ್ ಒಂದು ಸ್ಟೇಟ್ಮೆಂಟ್ ತಗೊಂಡು ಒಂದಕ್ಕೆ ಸೆಮಿಕೋಲನ್ ಕೊಡಬೇಕು. ಸೆಮಿಕೋಲನ್ ಕೊಟ್ಟರೆ ಅದಕ್ಕೆ ಗೊತ್ತಾಗುತ್ತೆ ಇದು ಒಂದು ಸ್ಟೇಟ್ಮೆಂಟು, ಇಷ್ಟು ಒಂದು ಸ್ಟೇಟ್ಮೆಂಟು, ಇದು ಒಂದು ಸ್ಟೇಟ್ಮೆಂಟು ಅಂತ ಗೊತ್ತಾಗುತ್ತೆ ಅದಕ್ಕೆ ಜಾವಾಸ್ಕ್ರಿಪ್ಟ್ ಕಂಪೈಲರ್ಗೆ. Usually statements are written on separate lines to make the code more readable. ಹಾಂ, ಈ ರೀತಿನೂ ಬರಿಬೋದು, ಬಟ್ ಈ ರೀತಿ ಬರೆದ್ರೆ ನಿಮಗೆ it's not good practice for ಏನು ಕೋಡರ್ಸ್ಗೆ, it is not a good practice. So ನಾವೇನು ಮಾಡ್ತೀವಿ, ಅದಕ್ಕೆ ಎವ್ರಿ ಟೈಮ್ ನಾವು ಎರಡೆರಡು ಕಮ್ ಎರಡು ಲೈನ್ ತಗೋತೀವಿ. ಇಲ್ಲಿಗೆ ಎಂಟ್ರು ಕೊಟ್ಟು ಸೇವ್ ಮಾಡಿ ಈ ರೀತಿನೂ ಮಾಡಿದ್ರು ಸೇವ್, ಇದನ್ನು ವರ್ಕ್ ಆಗುತ್ತೆ. ಇವಾಗ ರಿಫ್ರೆಶ್ ಮಾಡೋಣ, ಇದು ಹೆಲೋ ವರ್ಲ್ಡ್ ವರ್ಕ್ ಆಗುತ್ತೆ, ಇದನ್ನು ವರ್ಕ್ ಆಗುತ್ತೆ, ಅದನ್ನು ವರ್ಕ್ ಆಗುತ್ತೆ. But this is a good practice.
Okay, next semicolons. See, sometimes ಇಲ್ಲಿ ಇಲ್ಲಿ a semicolon may be omitted in most cases when a line break exists. Even semicolon ಕೊಡೋದು ನಾವೇನಕ್ಕಂದ್ರೆ ಲೈನ್ ಎಂಡ್ ಆಯ್ತು, ಇಲ್ಲಿಗೆ ಮುಗೀತು, ಇಲ್ಲಿಗೆ ಸ್ಟೇಟ್ಮೆಂಟ್ ಮುಗೀತಂತಂದ್ರು. ಇವಾಗ ನಾನು ಸದ್ಯಕ್ಕೆ ಇಲ್ಲಿ ಈ ಸೆಮಿಕೋಲನ್ ರಿಮೂವ್ ಮಾಡಿದಂದ್ರೂ ಇದು ವರ್ಕ್ ಆಗುತ್ತೆ, ಇದು ವರ್ಕ್ ಆಗುತ್ತೆ. ಇವಾಗ ಸೆಮಿಕೋಲನ್ ಇಲ್ಲ, ಫೈಲ್ ಸೇವ್ ಮಾಡಿದ್ದೀನಿ, ರಿಫ್ರೆಶ್ ಮಾಡ್ತೀನಿ ಅಂದ್ರೂ ವರ್ಕ್ ಆಗುತ್ತೆ. ಅದೇ first dot H T M L ಅದೇ ವರ್ಕ್ ಆಗುತ್ತೆ. ಸಿ ಸೆಮಿಕೋಲನ್ ಇಲ್ಲ ಅಂದ್ರೂ ವರ್ಕ್ ಆಗುತ್ತೆ. ಅದೇ ಒಮಿಟು ಇವಾಗೆಲ್ಲ ಮೋಸ್ಟ್ ಆಫ್ the coders ಅದನ್ನ ಒಂದೊಂದ್ಸತಿ ಒಮಿಟ್ ಮಾಡ್ತಾರೆ, I mean exclude ಮಾಡ್ತಾರೆ, ಯೂಸ್ ಮಾಡಲ್ಲ. That's also fine. Okay, ಅದು ಸೆಮಿಕೋಲನ್ ಇದ್ರೂ ಅಷ್ಟೇ, ಸೆಮಿಕೋಲನ್ ಇಲ್ಲ ಅಂದ್ರೂ ಅಷ್ಟೇ ವರ್ಕ್ ಆಗುತ್ತೆ ಅದು. ಬಟ್ ಇಲ್ಲಿ ಇನ್ನೊಂದು ಕ್ಲಾಸ್ ಬರುತ್ತೆ ನಿಮಗೆ, ಮುಂದೆ ಇನ್ನೊಂದು ಕ್ಲಾಸ್ ಇದೆ, ಅದು ತೋರಿಸ್ತೀನಿ. ಇದಕ್ಕೇನಂತಾರೆ, ಈ ಸೆಮಿಕೋಲನ್ ಬಿಟ್ಟು ಮಾಡೋದಕ್ಕೆ JavaScript interprets the line break as implicit semicolon. ಇದಕ್ಕೇನಂತಾರೆ, implicit semicolon. This is called automatic semicolon insertion. ತಂತಾನೆ Java ಕಂಪೈ JavaScript compiler ತಂತಾನೆ semicolon add ಮಾಡ್ಕೊಳುತ್ತೆ. ಅದಕ್ಕೆ ನೀವು ಸೆಮಿಕೋಲನ್ ಹಾಕ್ಲಿಲ್ಲ ಅಂದ್ರೂ ವರ್ಕ್ ಆಗುತ್ತೆ. Next, in most cases a new line implies a semicolon, but in most cases does not mean always. ಅಂದ್ರೆ ಏನು, ಕೆಲವೊಂದು ಕೇಸಸ್ ಅಲ್ಲಿ ಅಷ್ಟೇ ವರ್ಕ್ ಆಗುತ್ತೆ, ಕೆಲವೊಂದು ಕೇಸಸ್ ಅಲ್ಲಿ ವರ್ಕ್ ಆಗಲ್ಲ. ಸಿ ಇವಾಗ ಇದೊಂದು ಎಕ್ಸಾಂಪಲ್ ಇದೆ, ಈ ಎಕ್ಸಾಂಪಲು ವರ್ಕ್ ಆಗುತ್ತಾ ಅಥವಾ ವರ್ಕ್ ಆಗಲ್ಲ ನೀವು ಕಮೆಂಟಲ್ಲಿ ಇದನ್ನ ಮಾಡಿ. There are a cases when a new line does not mean a semicolon. For example, ಈ ಕೇಸ್ದಾಗ ಏನಾಗುತ್ತೆ, ಇದನ್ನು ರನ್ ಆಗುತ್ತೆ ಪ್ರೋಗ್ರಾಮು. ಇವನ್ if semicolon ಕೊಟ್ಟಿಲ್ಲ ಅಂದ್ರೆ ಅದೇನಾಗಬೇಕದು, ಇಷ್ಟಕ್ಕೆ ಎರರ್ ಕೊಡ್ಬೇಕದು, ಬಟ್ ಕೊಡಲ್ಲ. ಅಂದ್ರು ಎದಕ್ಕಂದ್ರೆ ಇಲ್ಲೊಂದು ಪ್ಲಸ್ ಕೊಟ್ಟಿದ್ದೀವಿ, ಈ ಪ್ಲಸ್ ಕೊಟ್ಟಿದ ತಕ್ಷಣ ಅದು ನೆಕ್ಸ್ಟ್ ಲೈನಿಗೆ ಹೋಗುತ್ತೆ. ಅದು ನೆಕ್ಸ್ಟ್ ಲೈನ್ ಎಲ್ಲಿವರೆಗೂ ಸೆಮಿಕೋಲನ್ ಕೊಡಲ್ಲ ಅಲ್ಲಿವರೆಗೂ ಇದು ಒಂದು, ಇದು ಪೂರ್ತಿ ಒಂದು ಸ್ಟೇಟ್ಮೆಂಟ್ ಆಗುತ್ತೆ. ಇದು ಇದು ಪೂರ್ತಿ ಒಂದು ಸ್ಟೇಟ್ಮೆಂಟು. ಇದನ್ನು ರನ್ ಮಾಡೋಣ ಇವಾಗ. ಏನೈತದು, alert three plus one plus two. Okay, ಇದು ರನ್ ಮಾಡಿದ ತಕ್ಷಣ ಎಷ್ಟು ಬರಬೇಕು? ಇವನ್ ಇಲ್ಲಿ ಸೆಮಿಕೋಲನ್ ಕೊಡಲ್ಲ, ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ ನೋಡೋಣಂತೆ. ಸೇವ್, Okay, refresh ಬಂತು ಸೆಮಿಕೋಲನ್. ಅದು ಎಲ್ಲಿವರೆಗೆ ಅಂದರೆ ಅದು ಸ್ಟೇಟ್ಮೆಂಟ್ ಅಂತಾನೆ ಇಂಪ್ಲಿಸಿಟ್ ಮಾಡ್ಕೊಳ್ತದೆ ಅದು. This is also works. Okay, but ಇಲ್ಲಿ ಇನ್ನೊಂದು ಐತಿ, ಇಲ್ಲಿ ಇನ್ನೊಂದು ಕ್ಲೋಸ್ ಇದೆ. Okay, the code output six because even semicolon can be omitted here also. The code outputs six because JavaScript does not insert, insert semicolons here. It is intuitively obvious that if the line ends with a plus, then it is an incomplete expression. Okay, plus in the end ಆದಾಗ ಅದು ಇನ್ಕಂಪ್ಲೀಟ್ ಎಕ್ಸ್ಪ್ರೆಷನ್ ಆಯ್ತದು, ಎಕ್ಸ್ಪ್ರೆಷನ್ ಆಗಿಲ್ಲ, ಫುಲ್ ಸ್ಟೇಟ್ಮೆಂಟೇ ಕೊಟ್ಟಿಲ್ಲ, ನಾವು ಬರೀ ತ್ರೀ ಪ್ಲಸ್ ಅಂತ ಕೊಟ್ವಿ. ಬಟ್ ಅಲರ್ಟ್ಗೆ ಏನು ಮಾಡಬೇಕು ಗೊತ್ತಾಗಿಲ್ಲ ಅದು. ಅದಕ್ಕೆ ಎಲ್ಲಿವರೆಗೂ ಈ ಪ್ಯಾರೆಂಥೆಸಿಸ್ ಏನು ಓಪನ್ ಮಾಡಿರ್ತೀವಲ್ಲ ಕಾಮನ್ ಬ್ರ್ಯಾಕೆಟ್, ಆ ಕಾಮನ್ ಬ್ರ್ಯಾಕೆಟ್ ಕ್ಲೋಸ್ ಆಗುತ್ತೆ ಅನ್ನೋದು ವರ್ಕ್ ಆಗಲ್ಲ, ಇಲ್ಲಾಂದ್ರೆ ಎರರ್ ಕೊಟ್ಬಿಡುತ್ತೆ. Okay, so a semicolon there would be incorrect, and in this case that works as intended. Okay, ಅರ್ಥ ಆಯ್ತು ಅನ್ಕೋತೀನಿ ನಾನಿದು. Next, but there are situations where JavaScript fails to assume a semicolon where it is really needed. See, ಕೆಲವೊಂದು ಇಲ್ಲಿ ಕೆಳಗಡೆ ಎಕ್ಸಾಂಪಲ್ ಇದೆ, ಬಟ್ ಕೆಲವೊಂದು ಟೈಮಲ್ಲಿ ಅದು ಜಾವಾಸ್ಕ್ರಿಪ್ಟು ಫೇಲ್ ಮಾಡ ಫೇಲ್ ಆಗುತ್ತೆ. ಇದನ್ನ ಯಾವ ರೀತಿ ಇದನ್ನ ಎಕ್ಸಿಕ್ಯೂಟ್ ಮಾಡ್ಬೇಕಂತಂದ್ರೆ ಈ ಎಕ್ಸಾಂಪಲ್ ಏನಿದೆ ಇದು ರನ್ ಆಗುತ್ತೆ, ಇದು ಇದು ರನ್ ಆಗುತ್ತೆ. ಬಟ್ ಇದ್ರ ನಂತರ ಒಂದು ಎಕ್ಸಾಂಪಲ್ ಇದೆ, ಅದು ತೋರಿಸ್ತೀನಿ, ಅದು ಸ್ವಲ್ಪ ಎರರ್ ಬರುತ್ತೆ. ಈ ರೀತಿ ಮಾಡಿದ್ರೆ ಇದು ರನ್ ಆಗುತ್ತೆ. Errors which occur in such cases are quite hard to find the and fix. ಆ ಇಂಥ ಟೈಮಲ್ಲಿ ಏನಾರು ಎರರ್ಸ್ ಬಂದರೆ ಅದು ಏನು ಎರರ್ ಅಂತಂದು ಗೊತ್ತಾಗಲ್ಲ, ಅದನ್ನು ಫೈಂಡ್ ಮಾಡಿ ಫಿಕ್ಸ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. If you are curious to see a concrete example of such an error, check this code out. ಇದು ವರ್ಕ್ ಆಗುತ್ತೆ, ಇದು ಈ ಏನಿದೆಯಲ್ಲ ಇದು ವರ್ಕ್ ಆಗುತ್ತೆ. ಅಲರ್ಟ್ ಏನಿತ್ತದು, ಹಲೋ. ನೆಕ್ಸ್ಟು ಈ ಸದ್ಯಕ್ಕೆ ಈ common brackets one comma two ಇವನ್ನೆಲ್ಲ ವಾಮಿಟ್ ಮಾಡಿ, ಇವನ್ನೆಲ್ಲ ಈ ಸದ್ಯಕ್ಕೆ ಬೇಡ. ಇದನ್ನು ಫಾರ್ ಈಚು ಇವೆಲ್ಲ ನೆಕ್ಸ್ಟ್ ಕ್ಲಾಸಸ್ಸಲ್ಲೇ ನೋಡೋಣಂತೆ. ಇದ್ರ ಬಗ್ಗೆ ನೀವು ಇವಾಗ ಸದ್ಯಕ್ಕೆ ತಲೆ ಕೆಡಿಸ್ಕೋಬೇಡಿ. For each alert, alert is a function. ಆ ಫಂಕ್ಷನ್ನ ಇಲ್ಲಿ ಏನು ಮಾಡ್ತದೆ ಏನಿಲ್ಲ, ಅದು ಈ ಫಾರ್ ಈಚ್ ಈ ಅಲರ್ಟ್ ಫಂಕ್ಷನ್ ಏನಿತ್ತಲ್ಲ ಇದನ್ನೇ ರೀಟ್ ಟು ಟೂ ಟ್ವೈಸ್ ಹಾಕಿ ಕಾಲ್ ಮಾಡುತ್ತೆ ಅಷ್ಟೇ. ಇದು ಸೇವ್ ಸೇವ್ ಮಾಡಿದೆ, ರನ್ ಮಾಡೋಣ, ವರ್ಕ್ ಆಗುತ್ತೆ. ಇವಾಗ ಒಂದು ಸತಿ ಬಂತು, ಕ್ಲಿಕ್ ಮಾಡೋಣ, ಒನ್ ಟೂ ಟೂ, ಇಲ್ಲೇನು ಪಾಸ್ ಮಾಡಿದ್ವಲ್ಲ ಒನ್ ಟು, ಇದು ಅಲರ್ಟಲ್ಲಿ ಟೂ ಟೈಮ್ಸ್ ಆಯ್ತಿದು. ಓಕೆ, ಇದು ವರ್ಕ್ ಆಗುತ್ತೆ. ಬಟ್ ಇವಾಗ ಬರುತ್ತಲ್ಲ ಈ ಎಕ್ಸಾಂಪಲ್ಲು ಇಲ್ಲಿದೆಯಲ್ಲ, ಈ ಎಕ್ಸಾಂಪಲ್ ವರ್ಕ್ ಆಗಲ್ಲ. Okay, no need to think about. ಸದ್ಯಕ್ಕೆ ಹೇಳಿದ್ನಲ್ಲ ಇದು ಇದು ಏನು ಅಂತಂದು ಇದ್ರ ಬಗ್ಗೆ ವರಿ ಮಾಡಕ್ ಹೋಗ್ಬೇಡಿ ಇವಾಗ ಸದ್ಯಕ್ಕೆ. No need to think about the meaning of the brackets and for each at. We will study them later. For now, just remember the result of running the code. It shows hello, then one and two. It actually one ಇದು I ಅಲ್ಲ, then two. Now uh, let's remove the semicolon after the alert. ಇಲ್ಲಿಂದ semicolon ತೆಗೆಯೋಣಂತೆ. ತೆಗೆದ ತಕ್ಷಣ ಏನಾಗುತ್ತೆ, will check, work ಆಗುತ್ತೆ ಇದು. ಓಕೆ, ಹೆಲೋ ಅಷ್ಟೇ, ಇದರಲ್ಲಿ ಏನಿಲ್ಲ. ಇದನ್ನೇ ಕಂಟ್ರೋಲ್ ಶಿಫ್ಟ್ I ಕನ್ಸೋಲಲ್ಲಿ ಚೆಕ್ ಮಾಡೋಣ. ಇಲ್ಲಿ ಎರರ್ ಬಂದರೆ cannot read properties of undefined. ಇನ್ನೊಂದ್ಸತಿ ಚೆಕ್ ಮಾಡೋಣ, ಹೆಲೋ ಎರರ್ ಬಂತಿಲ್ಲಿ. ಓಕೆ, ಇವಾಗ ಇಂಥ ಸಿಚುವೇಶನ್ನು ಇರ್ತವೆ, ಸೆಮಿಕೋಲನ್ ಒಂದೊಂದ್ಸತಿ ಬೇಕಾಗುತ್ತೆ, ಒಂದೊಂದ್ಸತಿ ಬೇಕಾಗಲ್ಲ. ಸೊ ಬೆಟರ್ ಸೆಮಿಕೋಲನ್ ಹಾಕೋತೋದ್ರೆ it's a good practice. The difference compared to the code above is only one character. The semicolon at the end of the first line is gone. See, first line semicolon ಇರ್ಲಾರ್ದಕ್ಕೆ ಕೆಲವೊಂದ್ಸತಿ work ಆಗುತ್ತೆ, ಕೆಲವೊಂದ್ಸತಿ ವರ್ಕ್ ಆಗಲ್ಲ. ಸೊ ಬೆಟರ್ ಸೆಮಿಕೋಲನ್ ಹಾಕೋತಿದ್ರೆ ಗುಡ್ಡು, ಇಲ್ಲ ಅಂದ್ರೆ ಫೈನ್. ನಿಮ್ಗೆ ಅದು ಎರಡು ಡಿಬಗ್ ಮಾಡೋದು ಗೊತ್ತಾಗಬೇಕು ಅಷ್ಟೇ ಅದು. If we run this code, only the first hello shows and there is there is an error. You may need to open the console to see it. See, ನಾನು ಇವಾಗ ಹೆಂಗೆ ಕನ್ಸೋಲ್ ಹೆಂಗೆ ಓಪನ್ ಮಾಡ್ದಲ್ಲ ಆ ರೀತಿ ಎರರ್ ಚೆಕ್ ಮಾಡಬೇಕಾಗ್ತದೆ. There are two number, there are no numbers anymore. That's because JavaScript does not assume a semicolon before square brackets. Okay, square brackets ಕಿಂತ ಮುಂಚೆ ಸೆಮಿಕೋಲನ್ನ ಅದು ಅರ್ಥ ಮಾಡ್ಕೊಳೋದಿಲ್ಲ. ಸೊ ಅದಕ್ಕೋಸ್ಕರ ಅದು ಇದು ಪ್ರಾಬ್ಲಮ್ ಆಯಿತು, ಅದಕ್ಕೋಸ್ಕರ ಎರರ್ ಡಿಬಗ್ ಬಂತು. ಅದನ್ನೇ ನಾನಿಲ್ಲಿ ಅದ್ರ ಬದಲಿ ಇಲ್ಲಿ ನಾನು ಇದನ್ನು ಕಮೆಂಟ್ ಮಾಡ್ತೀನಿ. ಕಮೆಂಟ್ ಮಾಡಿ ಕನ್ಸೋಲ್ ಕೊಡ್ತೀನಿ ನಾನು, ಕನ್ಸೋಲ್ ಲಾಗ್.
ಡೈರೆಕ್ಟಾಗಿ ಲಾಗ್ ಅಂತ ಟೈಪ್ ಮಾಡಿದ್ರೆ ಸಾಕು, ತಾನೇ ಕನ್ಸೋಲಕ್ಕೆ ಬರುತ್ತೆ. ಇದಕ್ಕೆಲ್ಲ ಏನಂತಾರೆ, ಬಾಯ್ಲರ್ ಟೈಪ್, ಬಾಯ್ಲರ್ ಪ್ಲೇಟ್ಸ್ ಅಂತಾರೆ, ಸಾರಿ ಬಾಯ್ಲರ್ ಪ್ಲೇಟ್ಸ್. ಇಲ್ಲಿ ಕೆಳಗಡೆ ವರ್ಲ್ಡ್ ಅಂತ ಬರೀತೀನಿ. ಇದು ವರ್ಕ್, ಸಾರಿ ಇದು ವರ್ಕ್ ಆಗುತ್ತೆ ಇವಾಗ. ಬಟ್ ಅದು ಇಂಥ ಬ್ರ್ಯಾಕೆಟ್ಸು ಅಥವಾ ನಂಬರ್ಸು ಡೈರೆಕ್ಟಾಗಿ ಏನಾದ್ರು ಬರೆದ್ರೆ ಅದಕ್ಕೆ ಅರ್ಥ ಆಗಲ್ಲ, ಅದು ಅದು ಎರರ್ ಕೊಡ್ತಾರೆ. ಇವಾಗ ಇದು ವರ್ಕ್ ಆಗುತ್ತೆ. ಇವಾಗ ಇದನ್ನು ಸೇವ್ ಮಾಡಿದೆ, ಕಂಟ್ರೋಲು, ಓಕೆ, ಹೆಲೋ ವರ್ಲ್ಡ್, ಇದು ವರ್ಕ್ ಆಗುತ್ತೆ. ಅದೇ ಸ್ಕ್ವೇರ್ ಬ್ರ್ಯಾಕೆಟ್ಸ್ಗಿನ ಮುಂಚೆ ಸೆಮಿಕೋಲನ್ ಹಾಕಿದ್ರೆ ಜಾವಾ ಕಂಪೈಲರ್ಗೆ ಅರ್ಥ ಆಗಲ್ಲ. Okay, so the code in the last example is treated as a single statement. ಅದು ಸಿಂಗಲ್ ಸ್ಟೇಟ್ಮೆಂಟ್ ಆಗಿ ಟ್ರೀಟ್ ಮಾಡ್ತೀವಿ Java JavaScript. Okay, next here is how the engine sees it. See, ಈ ರೀತಿ ಅದು ಕಾಣುತ್ತೆ. ನೀವು ಅದು ಸೆಮಿಕೋಲನ್ ತೆಗೆದ್ರಂದ್ರೆ ಅವಾಗ ಅವಾಗಲೇ ಇದ್ದಿದ್ದ ಕೋಡ್ ಹೆಂಗೆ ಕಾಣುತ್ತೆ ಅಂದ್ರೆ ಹಿಂಗೆ ಕಾಣುತ್ತೆ, ಈ ರೀತಿ ಕಾಣುತ್ತೆ. ಜಸ್ಟ್ ಸೆಮಿಕೋಲನ್ ತೆಗೆದ್ರೆ ಈ ರೀತಿ ಸ್ಟೇಟ್ಮೆಂಟ್ ಆಗ್ಬಿಡ್ತಾರೆ, ಅದು ಸಿಂಗಲ್ ಸ್ಟೇಟ್ಮೆಂಟ್ ಆಗ್ಬಿಡ್ತಾರೆ. Okay, looks weird, right? Such merging in this case is just wrong. Sorry, wrong. We need to put a semicolon after alert for the code to work correctly. See, alert to console ಅಂತಂದು ಯೂಸ್ ಮಾಡಿದಾಗ at the end semicolon use ಮಾಡೋದು ಬೆಟ್ರು. ಓಕೆ, ಇವನ್ ವೇರಿಯೇಬಲ್ಸ್ ಇದೆಲ್ಲ ಯೂಸ್ ಮಾಡಿದಾಗೂ ಸೆಮಿಕೋಲನ್ಸ್ ಯೂಸ್ ಮಾಡೋದು better. This can happen in other situations also. ಇದು ಬೇರೆ ಸಿಚುವೇಶನ್ದಾಗೂ ಆಗ್ಬೋದು, ಬಟ್ ಅದು ನಾವು ಅಲರ್ಟ್ ಆಗಿರಬೇಕು. ವೇರ್ ಸಿ ಇದನ್ನೇ ಹೇಳ್ತಾ ಇರೋದು, ಸೆಮಿಕೋಲನ್ ಹಾಕೋದು better. Between statements we recommend putting semicolons between statements even if they are separated by new lines. Separated by new lines ಆದ್ರೂ ಸೆಮಿಕೋಲನ್ ಹಾಕೋದು better. This rule is widely adopted by the community. Let's note once again, it is possible to leave out semicolons most of the time, but it's safer, especially for beginner. ನೀವು ಬಿಗ್ನರ್ ಇದ್ರೆ ಇದು ಬೆಟರ್, ಇದು ಸೆಮಿಕೋಲನ್ ಹಾಕೋದು. ನೆಕ್ಸ್ಟ್ ಪಾರ್ಟ್ ಕಮೆಂಟ್ಸ್ ಬಗ್ಗೆ. ಕಮೆಂಟ್ಸ್ ಅಂದ್ರೆ ಏನಿಲ್ಲ, ನಿಮಗೆ ಈಗ lines of statements, lines of line of codes ನಿಮಗೆ ಜಾಸ್ತಿ ಆದಾಗ ಯಾವ ಲೈನು ಯಾವ ಕೋಡ್ ಎದಕ್ಕೆ ಯೂಸ್ ಆಗ್ತಿದೆ ಅಂತ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ಸೊ ಆ ಟೈಮಲ್ಲಿ ಅಲ್ಲೊಂದು ಕಮೆಂಟ್ ಹಾಕೋದು. ಕಮೆಂಟ್ ಹಾಕಿದ್ರೆ ಅದು ಕೋಡ್ ಜಾವಾಸ್ಕ್ರಿಪ್ಟ್ ಅದನ್ನು ರೀಡ್ ಮಾಡಲ್ಲ, ಜಸ್ಟ್ ಅದು ಕಮೆಂಟ್ ಅಂತಂದು ಬಿಟ್ಬಿಡ್ತಾರೆ. ಅದು ಜಾವಾಸ್ಕ್ರಿಪ್ಟ್ ಅದನ್ನ ಏನು ಮಾಡ್ತದೆ, ಇಗ್ನೋರ್ ಮಾಡ್ತದೆ. ನಿಮ್ದು ಏನು ಮೇನ್ ಕೋಡ್ ಇದೆಯಲ್ಲ ಅದಷ್ಟೇ ರನ್ ಆಗುತ್ತೆ. ಇದಕ್ಕೆ ಇಲ್ಲಿ ಇಲ್ಲಿ ಬರ್ತಿದ್ದಾರೆ, as time goes on, program become more and more complex, it becomes necessary to add comments which describe what the code does and why. Comments can be put into put into any place any place of a script. They don't affect its execution, okay, because the engine simply ignores them. ನಾನು ಹೇಳಿದಲ್ಲ, ನೀವು ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಕಮೆಂಟ್ ಹಾಕ್ಬೋದು. ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ಆ ಕೋಡ್ ಎದಕ್ಕೆ ಬರಿತಾ ಇದ್ದೀವಿ ಅಂತಂದು ಅಲ್ಲಿ ಕಮೆಂಟ್ ಹಾಕೋಬೋದು. ಈ ಕಮೆಂಟ್ನ ಯಾವ ರೀತಿ ಹಾಕೋದಂದ್ರೆ, ಈ ನಾನು ಜಸ್ಟ್ ಹಾಕಿದೆ ಒಂದು ಕಡೆ ಆವಾಗಲೇ, ಆ ರೀತಿ ಹಾಕ್ಬೋದು. ಅದರಲ್ಲಿ ಟೂ ಟೈಪ್ಸ್ ಬರ್ತವೆ comment, single line comment, multiple line comment. Okay, ಇವಾಗ ಸಿಂಗಲ್ ಲೈನ್ ಸಿಂಗಲ್ ಲೈನ್ ಅಂದ್ರೆ one line. One line comment starts with two forward slash characters. ನಾನು ಇಲ್ಲೆಲ್ಲೋ ಹಾಕಿದೆ, ನಾನು ಕಂಟ್ರೋಲ್ ಬೈ ಜಿ ಇಲ್ಲಿ ಇದು ಹಾಕಿದ್ನಲ್ಲ, ಇಲ್ಲಿ ಇದು ಕಮೆಂಟು. ಇದು ಕಮೆಂಟ್ ಹಾಕಿದರೆ ಇಗ್ನೋರ್ ಮಾಡಿಬಿಡುತ್ತೆ. So it doesn't work sometimes. It ಏನು ಕಂಪೈಲ್ ಮಾಡಲ್ಲ ಅಥವಾ ಎಕ್ಸಿಕ್ಯೂಟ್ ಆಗಲ್ಲ ಇದು. ಓಕೆ, ಇದಕ್ಕೆ ಇನ್ನೊಂದು ಬರುತ್ತೆ. ಯಾವ ರೀತಿ ಅಂದರೆ multi line comments. Multi line comments ಅಂದರೆ ಇಲ್ಲಿ ಬರ್ತಿದ್ದಾರೆ, comment starts with forward slash and asterisk and end with an asterisk and forward slash. Okay, ಇದು ಯಾವ ರೀತಿ ಕಮೆಂಟ್ ಹಾಕೋದಂದ್ರೆ, ಇವಾಗೆಲ್ಲ ಹಾಕ್ತೀನಿ, ಸಾರಿ, ಸಿ ಬರೀ ನಾನು ಸ್ಲ್ಯಾ ಫಾರ್ವರ್ಡ್ ಸ್ಲ್ಯಾಶು ಆಸ್ಟ್ರಿಕ್ ಹಾಕಿದ್ದಕ್ಕೆ, ಸ್ಟಾರ್ ಹಾಕಿದ್ದಕ್ಕೆ ಕಮೆಂಟ್ ಆಗ್ಬಿಡ್ತದೆ. ನಾನಿಲ್ಲಿ ಡಬಲ್ ಲೈನ್ ಕಮೆಂಟ್ ಹಾಕ್ತೀನಿ. This is multi line comment, multi line comment. Okay, ಇಲ್ಲಿ ಎಂಡ್ ಮಾಡ್ತೀನಿ.
Okay, ಮಾಡಿದ್ರೂ ವರ್ಕ್ ಆಗುತ್ತೆ. ಇವಾಗ ಏನು ಬರಬೇಕು ನಮಗೆ, ಇದಷ್ಟೇ ಪ್ರಿಂಟ್ ಆಗಬೇಕು. ಇದು ಕಮೆಂಟ್ ಹಾಕಿದ್ರೆ ಇದಷ್ಟೇ ಪ್ರಿಂಟ್ ಆಗಬೇಕು, ಇದು ಏನು ಬರೋದಿಲ್ಲ. So let's check it. Okay, hello ಅಷ್ಟೇ ಬರುತ್ತೆ. ಅದು ಕಮೆಂಟ್ ನಿಮ್ಮ ಕನ್ಸೋಲಲ್ಲೂ ಕಾಣಲ್ಲ, ಅಲರ್ಟಲ್ಲೂ ಇರಲ್ಲ, ಸ್ಕ್ರೀನಲ್ಲೂ ಇರಲ್ಲ ಕಮೆಂಟ್ ಹಾಕಿದರೆ. ಇದು multi line comment. Okay, single line comment ಇದು. ಒಂದು ಸೆಕೆಂಡ್, ಸಿಂಗಲ್ ಲೈನ್ ಕಮೆಂಟ್ಗೂ ಒಂದು ಹಾಕ್ತೀನಿ. ಇದಕ್ಕೆ ಶಾರ್ಟ್ಕಟ್ಸ್ ಬರ್ತವೆ. ಕಂಟ್ರೋಲ್ ಶಿಫ್ಟು ಸ್ಲ್ಯಾಶ್ ಹೊಡೆದ್ರೆ ಮಲ್ಟಿ ಲೈನ್ ಕಮೆಂಟ್ ಆಗುತ್ತೆ. Control shift sorry control slash ಹೊಡೆದ್ರೆ ಸಿಂಗಲ್ ಲೈನ್ ಕಮೆಂಟ್ ಆಗುತ್ತೆ. Okay, this is single line single line comment. Okay, ಇಷ್ಟೇ ಸೇವ್. ಸಿ, ಇಲ್ಲಿ ಕೆಳಗಡೆ ಏನೇ ಬರೆದ್ರು ನಿಮ್ಗೆ ಅದು ಮತ್ತೆ ಕಾಣುತ್ತೆ. ಇದು ಸಿಂಗಲ್ ಲೈನ್ ಕಮೆಂಟು. ಅದೇ ನೀವು ಮಲ್ಟಿ ಲೈನ್ ಕಮೆಂಟಲ್ಲಿ ನೀವು ಕೆಳಗಡೆ ಏನೇ ಬರ್ದ್ರದು ಕಮೆಂಟ್ ಕಲರ್ ಏನಿರ್ತಲ್ಲ ಅದೇ ಬರೋದು. ಸೊ ಅದು ಪ್ರಿಂಟ್ ಆಗಲ್ಲ ಅದು. ಓಕೆ, ಇದು ಸೇವ್. ಇನ್ನೊಂದು ಬರುತ್ತೆ, ಇನ್ನೊಂದು ಇದರಲ್ಲಿ nested comment. Nested comment use ಮಾಡಕ್ ಬರಲ್ಲ ಇಲ್ಲಿ. ಒಂದು second, nested comments are not supported. ಇಷ್ಟು ಬರ್ತಿದೆ. ಓಕೆ, ಇಲ್ಲಿಗೆ ಎಂಡ್ ಆಯ್ತು ಅಂದರೆ ಫೈನ್. ಇದರಲ್ಲಿ ಇದು ಕಮೆಂಟದ್ದನ್ನು ಮೋಸ್ಟ್ಲಿ ನೆಸ್ಟೆಡ್ ಕಮೆಂಟು ಈ ರೀತಿ ಮಾಡಕ್ ಬರಲ್ಲ. ಓಕೆ, ಇಲ್ಲಿ nested comment nested comment are are not possible. Okay, ಇವಾಗ ಇದು ಕಮೆಂಟ್ ಆಯಿತು. ಕಮೆಂಟ್ ಒಳಗಡೆ ಇನ್ನೊಂದು ಕಮೆಂಟ್ ಹಾಕ್ತೇನೆ. ಓಕೆ, ಓಕೆ, ಇದ್ರಾಗ ಏನೋ ಒಂದು ಟೈಪ್ ಮಾಡಿದೆ, ಇದನ್ನು ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿದ್ಮೇಲೆ ಮೇಲಿದ್ದೊಂದು ಕಮೆಂಟು ಕ್ಲೋಸ್ ಮಾಡ್ಬೇಕಲ್ಲ, ಅದಾಗಲ್ಲ. ಸೊ ಒಂದು ಕಮೆಂಟ್ ಇದು ಈ ಕಮೆಂಟ್ಗೆ ಕ್ಲೋಸ್ ಮಾಡ್ಕೊಂಡ್ಬಿಡ್ತಾರೆ ಅದು. ಇದನ್ನ ವಾಮಿಟು, ಇದನ್ನ ಇಗ್ನೋರ್ ಮಾಡಿಬಿಡ್ತಾರೆ ಇದನ್ನು ಇದನ್ನ. ಸೊ ಯಾವಾಗಲೂ ರಿಮೆಂಬರು, ಮಲ್ಟಿಲೈನ್ ಕಮೆಂಟ್ಗೆ ಒಂದು ಒಂದು ಸತಿ ಇದನ್ನು ಹಾಕಿದ್ರೆ ಸಾಕು. ಇದನ್ನು ನೀವು ಕ್ಲೋಸ್ ಮಾಡಿಬಿಟ್ರೆ ಅದು ಇದು ಕ್ಲೋಸ್ ಆಗಲ್ಲ, ಅದು ಇದಕ್ಕೆ ಕ್ಲೋಸ್ ಆಗುತ್ತೆ. ಇದು ಇದು ಕಮೆಂಟ್ ಒಳಗಡೆನೆ ಬಂದ್ಬಿಡ್ತಾರೆ ಇದು value. So this will not work. Okay, ಇವಾಗೂ ಇನ್ನೊಂದ್ಸತಿ ರನ್ ಮಾಡಿ ತೋರಿಸ್ತೀನಿ. ಹೆಲ್ಲೋ ಹೆಲ್ಲೋ ಅನ್ನೋದು ವರ್ಕ್ ಆಯಿತು. ಓಕೆ, ಸರಿ, ಇವತ್ತಿಗೆ I mean ಈ ವಿಡಿಯೋಗೆ ಇಷ್ಟೇ ಮುಗೀತು. ಇದು ಕೋಡ್ ಸ್ಟ್ರಕ್ಚರು ಯಾವ ರೀತಿ ಬರೆಯೋದು ಅಂತಂದು ಇಷ್ಟನ್ನ ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಾಗೆ ವೇರಿಯೇಬಲ್ಸ್ ಬಗ್ಗೆ ನೋಡೋಣ. ಸಾರಿ, ವೇರಿಯೇಬಲ್ಸ್ ಅಥವಾ ಇನ್ನೊಂದು ಬರುತ್ತೆ, ನೋಡಿ ಅಪ್ಲೋಡ್ ಮಾಡ್ತೀನಿ ಅದು ವಿಡಿಯೋ. ಅದರ ನೆಕ್ಸ್ಟು ವೇರಿಯೇಬಲ್ಸು, ಆಪರೇಟರ್ಸು, ಲೂಪ್ಸು ಇವೆಲ್ಲ ಬರುತ್ತೆ. ಅವನ್ನೆಲ್ಲ ನೆಕ್ಸ್ಟ್ ವೀಡಿಯೋಸ್ ಬರ್ತಾ ಬರೋ ವೀಡಿಯೋಸಲ್ಲೆಲ್ಲ ನೋಡೋಣಂತೆ. ಇವಾಗ ಸದ್ಯಕ್ಕೆ ಈ ವಿಡಿಯೋ ಈ ವಿಡಿಯೋ ಬಗ್ಗೆ ಏನೇ ಕ್ವಶನ್ಸ್ ಇದ್ದರೂ ಕಮೆಂಟಲ್ಲಿ ಹಾಕಿ. ಮತ್ತು ನಿಮಗೆ ಕಮೆಂಟಲ್ಲಿ ಆಗಲಿಲ್ಲ ಅಂದರೆ ಇದೊಂದು ಡಿಸ್ಕಾರ್ಡ್ ಚಾನಲ್ ಇದೆ, ಈ ಡಿಸ್ಕಾರ್ಡ್ ಚಾನಲ್ ಲಿಂಕ್ ಹಾಕಿರ್ತೀನಿ ನಾನು. ಓಕೆ, ಸ್ಟೂಡೆಂಟ್ ಲಾಗ್ಡ್ ಅಂತಂದು ಈ ಡಿಸ್ಕಾರ್ಡ್ ಚಾನಲ್ನ ಕಮೆಂಟ್ ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಲಿಂಕ್ನ. ಈ ಲಿಂಕಿಗೆ ಜಾಯ್ನ್ ಆಗಿ ಇಲ್ಲಿ ನಿಮ್ಮ ಕ್ವೆರೀಸ್ನ ಅಪ್ಲೋಡ್ ಮಾಡಿ. ನಿಮ್ಗೆ ಏನೇ ಕ್ವೆರೀಸ್ ಕೇಳೋದಿದ್ರೆ ಏನಾರು ಇದ್ದರೆ ಕಮೆಂಟಲ್ಲಿ, if in case ನಾನು ರಿಪ್ಲೈ ಮಾಡಲಿಲ್ಲ ಅಂದರೆ ಆ ಡಿಸ್ಕಾರ್ಡ್ ಚಾನಲ್ಗೆ ಮೆಸೇಜ್ ಹಾಕಿ, ಕಮೆಂಟ್ ಮೆಸೇಜ್ ಹಾಕಿ ರಿಪ್ಲೈ ಮಾಡ್ತೀನಿ. ಓಕೆ, ಸರಿ ಗೈಸ್, ಇವತ್ತಿಗೆ ಇಷ್ಟೇ ಸಾಕು. I mean ಈ ವಿಡಿಯೋಗೆ ಇಷ್ಟೇ ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬೇರೆ ಟಾಪಿಕ್ ಒಂದಿಗೆ, ಬೇರೆ ಟಾಪಿಕ್ ಜಾವಾಸ್ಕ್ರಿಪ್ಟ್ ಬೇರೆ ಟಾಪಿಕಲ್ಲಿ ಸಿಗೋಣಂತೆ. Thank you, thank you everyone, thanks for watching.